ಪ್ರಾದೇಶಿಕ ಸಾರಿಗೆ ಕಚೇರಿ ಕೃಷ್ಣರಾಜಂಪುರಂ ಬೆಂಗಳೂರು ಮತ್ತು ಹೈಟೆಕ್ ವಾಹನ ತರಬೇತಿ ಶಾಲೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಚಾಲಕರ ಘಟಕದ ಅಧ್ಯಕ್ಷರಾದ ಅನಂತ್ ಕುಮಾರವರು ಹೊಸಕೋಟೆಯಲ್ಲಿ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಎರಡು ಸಾವಿರದ ಇಪ್ಪತ್ತೈದು ರಸ್ತೆ ಅಪಘಾತಗಳ ಬಗ್ಗೆ ಜಾಗೃತಿ ಮೂಡಿಸುವ ಜಾಥಾದಲ್ಲಿ ಹೈಟೆಕ್ ವಾಹನ ತರಬೇತಿ ಶಾಲೆ ಸಿಬ್ಬಂದಿಗಳ ಜೊತೆ ಪಾಲ್ಗೊಂಡ ಕ್ಷಣ ರಾಷ್ಟ್ರೀಯ ಸುರಕ್ಷತಾ ಮಾಸ ಅಂತ ಸೇರಿದೇವೆ ಯಾಕಂದ್ರೆ ರಸ್ತೆಯಲ್ಲಿ ಆಗುವ ಅಪಘಾತಗಳು ಈಗಾಗಲೇ ನಾವು ನೋಡಿರ್ಬೋದು ಸಾವಿರಾರು ಕುಟುಂಬಗಳು ನಾವು ಹೈವೇಗೆ ಹೋಗುವಾಗ ಸುಮಾರು ಆಕ್ಸಿಡೆಂಟ್ಗಳು ಸುಮಾರು ಗಂಭೀರ ಆಕ್ಸಿಡೆಂಟ್ಗಳು ಆಗ್ತಾ ಯಾಕೆ ಆಗ್ತಿದೆ ಅಂದ್ರೆ ಕೆಲವ್ ನಾವೇ ಕೇರ್ಲೆಸ್ ಮಾಡಿರ್ತೀವಿ ಏನಪ್ಪ ಟ್ರೀಟ್ಮೆಂಟ್ ಹಾಕಲ್ಲ ಈಗ ಹೈವೇಗೆ ಹೋಗುವಾಗ ನೂರು ನೂರಾರು ಟ್ರೀಟ್ಮೆಂಟ್ ಹಾಕಿಲ್ಲ ಅಂದ್ರೆ ಅದರ ಓಡಿಸುವಾಗ ಅದೊಂದು ಮ್ಯಾಂಡೇಟರಿ ಸುಮಾರು ಏನಾಗುತ್ತಪ್ಪ ಅಂತ ಅದು ತುಂಬಾ ಅಪಾಯಕಾರಿ ಮತ್ತು ನಾವು ಟೂ ವೀಲರ್ ಓಡಿಸುವಾಗ ಅಷ್ಟೇ ಈ ಸಿಟಿಗಳಲ್ಲಿ ನಾವೇನ್ ಮಾಡ್ತೀವಿ ಇಲ್ಲೇ ಹೋಗ್ಬೇಕು ಇಲ್ಲೇ ಪಕ್ಕದಲ್ಲಿ ಹೋಗಬೇಕು ಅಂತ ನಾವು ಹೆಲ್ಮೆಟ್ ಹಾಕದೇ ಇಲ್ಲ ಈಗ ಪೊಲೀಸರು ನಿಮಗೆ ಫೈನ್ ಹಾಕ್ತಾರೆ ಸಾವಿರ ರೂಪಾಯಿ ದಂಡ ಹಾಕ್ತಾರೆ ಫೋಟೋ ಹೊಡೆಸ್ಟ್ ಹಾಕೋಬೇಡಿ ನಿಮ್ಗೆ ಒಂದು ಫ್ಯಾಮಿಲಿ ಅಂತ ಇರುತ್ತೆ ಮನೆಯಲ್ಲಿ ಕಾಯ್ತಾ ಇರ್ತಾರೆ ಅವ್ರಿಗೋಸ್ಕರ ಅದ್ರದ್ದು ಹೆಲ್ಮೆಟ್ ಧರಿಸಬೇಕು ಅಂತ ಒತ್ತಾಯ ನಾನು ಹೇಳ್ತಿರೋದು ಕಂಪಲ್ಸರಿ ಸೀಟ್ ಬೆಲ್ಟ್ ಅನ್ನು ಹಾಕಿ ಕಾರ್ ಓಡಿಸುವಾಗ ಮತ್ತೆ ಟೂ ವೀಲರ್ ಒಳಸುವಾಗ ಎಲಿಮೆಂಟ್ ಅನ್ನು ಹಾಕ್ಬೇಕು ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಪುರಂ ಆರ್ಟಿ ಭಾಗ ನಮ್ಮ ಆರ್ ಆರ್ಟಿ ಅಸೋಸಿಯೇಷನ್ ಇಂದ ಹೊಸಕೋಟೆಯಲ್ಲಿ ಒಂದು ಜಾಥಾ ಇಟ್ಕೊಂಡಿದೀವಿ ಮತ್ತು ಜನಜಾಗೃತಿ ಅಂದ್ರೆ ಜಾಗೃತಿ ಮೂಡಿಸ್ತಾ ಇದೀವಿ ರಾಷ್ಟ್ರೀಯ ಸುರಕ್ಷಣ ಮಾಸ ಅಂತ ಮಾಡ್ತೀವಿ ಇಡೀ ಫೆಬ್ರವರಿ ತಿಂಗಳಲ್ಲಿ ಮಾಡ್ತೀವಿ ಈ ಡಿಪಾರ್ಟ್ಮೆಂಟ್ ಇಂದ ಸೊ ತಾವೆಲ್ಲರೂ ಕೂಡ ಸುರಕ್ಷಿತವಾಗಿ ವಾಹನಗಳನ್ನು ಸಂಚಾರ ಮಾಡಬೇಕು ಅಂತ ಮನವಿ ನಮಸ್ಕಾರಗಳು